ಎಲ್ಲರಿಗೂ ನಮಸ್ಕಾರ. ನನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಪ್ರತಿಯೊಬ್ಬರು. ಹಿಂಗ್ ಈಗಲೇ ಹಿಂಗೆ ಬೆಳೆಸ್ತಾ ಹೋಗಿ ನನ್ನ. ಇದು ನಿನ್ನೆ ಫಾರಂ ಇದೆಲ್ಲ ತೋರಿಸಿದೀನಿ ನಿಮ್ಗೆ ನಾ ಈ ಫಾರಂ ಬಗ್ಗೆ. ಬನ್ನಿ, ಇವತ್ತು ಆ ಫಾರಂ ಬಗ್ಗೆ ತೋರಿಸ್ತೀನಿ. ನನಗೆ ನಿಮ್ಗೆ ಈಗ ಹೇಳ್ತಿರೋದು ಯಾವುದೇ ಒಂದು ಕಾಯಿಲೆ ಬಗ್ಗೆ ಅಲ್ಲಿ ಏನೇ ಅಲ್ಲಿ ಯಾವ್ದ್ರ ಬಗ್ಗೆನೂ ನಾನು ತಿಳಿಸ್ಕೊಡ್ತಾ ಇಲ್ಲ. ಬರೀ ನನ್ನ ಫಾರಂ ಹೆಂಗಿದೆ, ಏನ್ ಮಾಡಿದೀನಿ ಅದ್ರ ಬಗ್ಗೆ ಮಾತ್ರ ನಿಮಗೆ ತಿಳಿಸ್ತಾ ಇದೀನಿ. ಬೇರೆದ್ರ ಬಗ್ಗೆ ನಿಮ್ಗೆ ಯಾವ್ದ್ರ ಬಗ್ಗೆ ತಿಳಿಸ್ತಾ ಇಲ್ಲ. ಬನ್ನಿ, ಇದು ನನ್ನ ಲಾಸ್ಟ್ನೇ ಫಾರಂ ಇದು. ಇಷ್ಟ್ ಮಾಡಿದೀನಿ ನನ್ನ ಶಕ್ತಿ ಮೀರಿ. ನಾನು ಮೂರ್ ಹಂದಿಲಿ ಯಾವ್ದೇ ದುಡ್ಡನ್ನ ಖರ್ಚು ಮಾಡ್ದಂಗೆ ಮತ್ತೆ ಯಾವ್ದೇ ದುಡ್ಡನ್ನ ಬೇರೆ ದುಡ್ಡನ್ನ ಬಳಸ್ದಂಗೆ ಇದೇ ಫಾರಮ್ ಎಲ್ಲಾ ಫಾರಮ್ ಮೂರ್ ಹಂದಿಲೇ ನಾನು ಮಾಡಿರೋದು. ಪ್ರತಿ ಒಂದ್ ಫಾರಮ್ ಮೂರ್ ಹಂದಿಂದ ರೂಢಿಸ್ಕೊಂಡ್ ಬಂದಿರೋದು. ಪ್ರತಿ ಒಂದ್ ಇಲ್ಲಿ ಏನಿದೆ ಎಲ್ಲ ಅದು ಇದು ಅಂತೆಲ್ಲ ಯಾವ್ದೇ ಅಲ್ಲಿ ನಾನು ನಾನು ಯಾವ್ದು ದುಡ್ಡು ಹಾಕಿಲ್ಲ. ಎಲ್ಲ ಮೂರ್ ಹಂದಿಲ್ ನಾನು ಏನ್ ಫಸ್ಟ್ ತಂದಿದೆ ಅಂತ ನಿಮ್ಗೆಲ್ಲ ಹೇಳ್ದೆ ವಿಡಿಯೋ ಫಸ್ಟ್ನೇ ವಿಡಿಯೋದಲ್ಲಿ. ಅದೇ ಹಂದಿಗಳಿಂದ ರೂಢಿಸ್ಕೊಂಡ್ ಬಂದಿರೋಂತ ಫಾರಂ ಇದು. ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ಎಫ್ ಒನ್ ಇದೆ. ಎಫ್ ಒನ್ ಇದು ಒಂಬತ್ ಮರಿ ಹಾಕಿದೆ, ಹತ್ತು ಮರಿ ಹಾಕಿತ್ತು. ಹತ್ತು ಮರಿ ಒಂಬತ್ ಮರಿ ಉಳ್ಕೊಂಡಿದೆ ನೋಡಿ, ಒಂಬತ್ ಮರಿ ಇದೆ. ಇದು ಎಫ್ ಒನ್ ಯಾರ್ಕ್ ಶೇರ್ ಇಂದ ಕ್ರಾಸ್ ಆಗೈತೆ ಇದು ಹೆಣ್ಣು. ಅದಕ್ಕೆ ಎಲ್ಲ ಆ ಕಲರ್ ಹಾಕಿದೆ. ಎಫ್ ಎಫ್ ಒನ್ ತಳಿ ಅದು, ಹೆಣ್ಣಂದಿ ತಳಿ. ನೋಡಿ, ಎಲ್ಲ ಡ್ಯೂರಾಕ್ ಡ್ಯೂರಾಕ್ ಗಂಡಂತ ಇರ್ತಾರೆ ನೋಡಿ. ಇದು ನಿಮ್ಗೆ ಎಷ್ಟ್ ಚೆನ್ನಾಗಿದೆ ಡ್ಯೂರಾಕ್ ಗಂಡಿದು. ಇದು ಡ್ಯೂರಾಕ್ ಗಂಡಿದು. ಸಲ್ಗ ಸಪ್ರೇಟ್ ಆಗಿ ಬುಟ್ಸ್ ಹಾಕ್ತಾ ಇದೀನಿ. ಇನ್ನೂ ಒಂದ ಎಪ್ಪತ್ತೆಂಬತ್ ಕೆಜಿ ಬರ್ಬೋದು. ಇನ್ನೂ ಒಂದ ಇಪ್ಪತ್ ಕೆಜಿ ರೈಸ್ ಆದ್ಮೇಲೆ ಕ್ರಾಸಿಗೆ ಬಿಡ್ತೀನಿ ನೋಡಿ. ಇದು ಪ್ಯೂರ್ ಡ್ಯೂರಾಕ್. ಇವೆಲ್ಲ ಈಗ ತೋರಿಸ್ತಿರೋ ಎಲ್ಲ ಪ್ಯೂರ್ ಡ್ಯೂರಾಕ್ ಮರಿಗಳು. ಇವಾಗ ಸ್ಟಾರ್ಟ್ ಮಾಡಿದೀನಿ. ಪ್ಯೂರ್ ಡ್ಯೂರಾಕ್ ಇಷ್ಟಿಸ್ ಗಂಟೆ ಕಮ್ಮಿ ಇದ್ದೋ ಇದ್ದೋ ಆದ್ರೆ ಕಮ್ಮಿ ಇದ್ದೋ ಇವಾಗ ಈ ತಳಿನ ಸ್ಟಾರ್ಟ್ ಮಾಡ್ತಾ ಇದೀನಿ. ಬನ್ನಿ, ಇವತ್ತು ಕರೆಂಟ್ ಇತ್ತಿಲ್ಲ, ತೊಳ್ದಿಲ್ಲ, ಸ್ವಲ್ಪ ಗಲೀಜಾಗೈತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವೆಲ್ಲ ನೋಡಿ ಸೆಲೆಕ್ಟೆಡ್ ಮರಿ ತೆಗ್ದಿರೋದು. ಇದು ಮರಿ ಪ್ಯೂರ್ ಡ್ಯೂರಾಕ್ ಮರಿ ಅದು. ಇವೆಲ್ಲ ಹೆಣ್ಣು, ಇನ್ ಮಿಕ್ತವೆಲ್ಲ ಹೆಣ್ಣು. ಈ ಫಾರಮ್ಗೆ ಅಂತ ತೆಗೆದ್ಬಿಟ್ಟಿರೋದು. ಯಾರ್ಕ್ಶೈರ್ ಹೆಣ್ಣು ಐತೆ, ಮತ್ತೆ ಲ್ಯಾಂಡ್ ರೈಸ್ ಹೆಣ್ಣು ಐತೆ. ಮತ್ತೆ ಇವೆಲ್ಲ ಆ, ಮ- ಆ ಮರಿ ತೆಗ್ದಿರೋಂತ ತಾಯಿಗಳು ಇವು. ಬನ್ನಿ, ಇವೇನ್ ಕಮ್ಮಿ ಹಾಕೈತೆ ಮರಿಯ, ಇಷ್ಟೇ ಮರಿ ಏನ್ ಹಾಕಲ್ಲ ಇದು. ಇದೇನ್ ಕಮ್ಮಿ ಆಗಿದೆ ಫಸ್ಟ್ ಟೈಮ್ ಮರಿ ಇವೆಲ್ಲ. ಈಗ ಫಸ್ಟ್ ಟೈಮ್ ಹಾಕಿರೋಂತ ಮರಿಗಳು, ಅದಕ್ಕೋಸ್ಕರ ಏಳು ಎಂಟು ಆರು ಐದು ಹಿಂಗ್ ಹಾಕಿರ್ತವೆ. ಇದು ಎರಡನೇ ಟೈಮಿಗೆ ಹತ್ತು ಹನ್ನೊಂದು ಹನ್ನೆರಡು ಹಿಂಗೆಲ್ಲ ಹಾಕ್ತವೆ. ಆ ಮಲೆ ತೊಟ್ಟು ಎಷ್ಟೇ ಅದಕ್ಕಿಂತ ಜಾಸ್ತಿ ಆಗ್ತವೆ. ನೀವೇ ಹಾಲು ಕುಡ್ಸಕ್ ಹಿಂಸೆ ಆಗುತ್ತೆ, ಅಷ್ಟ್ ಮರಿಗಳಾಗ್ತವೆ ಇವು. ವೈಟ್ ಹಂದಿಗಳು ಅಷ್ಟೇ, ವೈಟ್ ಹಂದಿಗಳು ತುಂಬಾ ಚೆನ್ನಾಗಿ ಸಾಕ್ತವೆ. ಆಮೇಲೆ ಹೇಳ್ತೀನಿ ಅದನ್ನ ಯಾರ್ಕ್ ಶೇರ್ ಅದು, ಅದು ಲ್ಯಾಂಡ್ ರೈಸು ಮತ್ತೆ ಯಾರ್ಕ್ ಶೇರು ಎರಡು ವೈಟೇ ಬರೋದು, ನಿಮಗೆ ಗೊತ್ತಾಗಲ್ಲ, ಹೇಳ್ತೀನಿ ನೆಕ್ಸ್ಟ್ ಟೈಮ್. ಇದ್ ನೋಡಿ, ಇದು ಗಂಡು, ಪ್ಯೂರ್ ಯಾರ್ಕ್ ಶೇರ್ ಗಂಡಿದು.
ಯಾರ್ಕ್ ಶೈರ್ ಗಂಡು ಹಿಂಗಿರುತ್ತೆ, ಕಿವಿ ಬಗ್ಗಿರುತ್ತೆ. ಯಾರ್ಕ್ ಶೈರ್ ಗಂಡು, ಪ್ಯೂರ್ ಯಾರ್ಕ್ ಶೈರ್ ಗಂಡಿದು. ಇವು ಹೆಣ್ಣು ಕ್ರಾಸ್ ಆಗಿರೋ ಮರಿ ತೆಗ್ದಿರೋಂತ ಮರಿಗಳು ಇವು. ಹಾಲ್ ಕೂಡ ತೆಗ್ದಿದೀನಿ ಮರಿಯ, ಮರಿ ತೆಗ್ದಿರೋದು ಹೆಣ್ಣುಗಳು ಇವು. ಕ್ರಾಸಿಗೆ ಬಿಡ್ಬೇಕು, ಈಗ ಕ್ರಾಸಿಗೆ ಬಿಟ್ಟಿಲ್ಲ, ಇನ್ನ ಬಿಡ್ತೀನಿ ಬನ್ನಿ. ಇನ್ನ ಆ ಕಡೆ ಪರಿಚಯ ಮಾಡ್ಕೊಡ್ತೀನಿ. ಇನ್ನ ನಮ್ಮ ಫಾರಂ ಪರಿಚಯ ಇವತ್ತಿಗೆ ಕ್ಲೋಸ್ ಆಗುತ್ತೆ. ನಾಳೆಯಿಂದ ನಿಮ್ಗೆ ಹಂದಿ ತಳಿಗಳ ಬಗ್ಗೆ, ಹಂದಿಗಳ ಬಗ್ಗೆ ಯಾವ ತರ ಸಾಕೋದು ಅವನ್ನೆಲ್ಲ ಹೇಳ್ತೀನಿ. ನೋಡಿ, ಇದು ಪ್ಯೂರ್ ಡ್ಯೂರಾಕ್ ಹೆಣ್ಣಿದು, ಪ್ಯೂರ್ ಡ್ಯೂರಾಕ್ ಹೆಣ್ಣಿದು. ಇದು ಎಫ್ ಒನ್ ತೆಗ್ದಿದ್ದೀವಿ. ಇದ್ರಲ್ಲಿ ಎಂಟು ಮರಿ ಇದ್ದು ತೆಗ್ದಿದ್ದೀವಿ ಈಗ ಆಲ್ರೆಡಿ. ನೋಡಿ, ಇವೆಲ್ಲ ಇವೆಲ್ಲ ಲ್ಯಾಂಡ್ ರೈಸ್ ಇದು. ಇದು ಸಣ್ಣದ್ರಲ್ಲೇ ಕ್ರಾಸ್ ಆಗಿರೋದ್ರಿಂದ ಸ್ವಲ್ಪ ಚಿಕ್ಕ ಐತೆ ಮರಿ. ನೋಡಿ ಇಷ್ಟ ಆಗಿದೆ, ಫಸ್ಟ್ ಟೈಮ್ ಮರಿ ಇವು. ಇವೆಲ್ಲ ಫಸ್ಟ್ ಟೈಮ್ ಹಾಕಿರೋಂತ ಮರಿಗಳು. ಇವೆಲ್ಲ ಯಾರ್ಕ್ ಶೈರ್ ಇವು. ಇವೆಲ್ಲ ಯಾರ್ಕ್ ಶೈರ್ ಅಂದಿ. ಲ್ಯಾಂಡ್ ರೈಸ್ ಅಂದ್ರೆ ಕಿವಿ ಹಿಂಗ್ ಬಗ್ಗಿರುತ್ತೆ, ಯಾರ್ಕ್ ಶೈರ್ ಅಂದ್ರೆ ಕಿವಿ ಹಿಂಗ್ ಉದ್ದ ಇರ್ತವೆ. ಅದ್ ಹೇಳ್ತೀನಿ ಅದ ಹೆಂಗ್ ಹೆಂಗ್ ಇರುತ್ತೆ ಅಂತ. ಇವತ್ತು ಗಲೀಜಾಯ ತೊಳೆದಿಲ್ಲ. ಇದ್ ನೋಡಿ, ಇದು ಡುರಾಕ್ ಹೆಣ್ಣಿದು. ಎರಡು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಮರಿ ಹಾಕಿತ್ತು. ಫಸ್ಟ್ ಟೈಮ್ ಹತ್ತು ಮರಿ ಹಾಕಿತ್ತು. ಒಂದಿ ಸಣ್ಣ ಐತೆ ಅಂದ್ಬಿಟ್ಟು ಎರಡು ಮರಿ ತೆಗ್ದು ಬೇರೆ ಬಿಟ್ಟೆ. ಇದ್ರಲ್ಲಿ ಎಂಟು ಮರಿ, ಎಂಟು ಮರಿನೂ ಬದುಕವೆ. ಎಂಟು ಮರಿ ಅವೆ, ಎಂಟು ಮರಿನೂ ಬದುಕವೆ, ಚೆನ್ನಾಗವೆ, ಏನ್ ತೊಂದ್ರೆ ಇಲ್ಲ. ಇದ್ರಲ್ಲಿ ಒಂದ್ ಆರವೆ, ಎಂಟಿದ್ದು ಒಂದೇನೋ ಮಿಸ್ ಆಗಿ ಅದ್ ಮನೆ ಹಂದಿ ಮನೆ ಕಂಡು ಸತ್ತೋಗೈತೆ. ಇನ್ ಮಿಕ್ಕಿದೊಂದು ಏನೋ ಪ್ರಾಬ್ಲಮ್ ಆಗಿತ್ತು ಅಂತ ಸತ್ತೋಗಿತ್ತು. ಇಷ್ಟಿದಾವೆ. ಇದು ನಂದು ಇರೋ ಫಾರಂ ಎಲ್ಲ ಪರಿಚಯ ಮಾಡ್ಕೊಟ್ಟಿದೀನಿ ನಿಮ್ಗೆ ಅಷ್ಟೇ. ಇನ್ನು ನಾಳೆಯಿಂದ ನಿಮ್ಗೆ ಪ್ರತಿಯೊಂದು ವಿಡಿಯೋ ಬಗ್ಗೆ ಆಗಿರ್ಬೋದು, ನಾನು ಯಾಕೆ ಯಾವ್ದೊಂದಿನ ಏನು ಹೇಳಿಲ್ಲ ಅಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಈ ವಿಡಿಯೋಗಳಲ್ಲಿ ಬರೀ ನಾನು ಏನ್ ಫಾರಂ ಐತೆ ಅದೆಲ್ಲ ಪರಿಚಯ ಮಾಡ್ಕೊಟ್ಟಿದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಯಾವ ತರ ಗೇಜ್ ಮಾಡೋದು ಯಾವ ತರ, ಇಲ್ಲ ಹಂದಿ ಸಾಕೋದ್ ಯಾವ ತರ, ಹಂದಿಗೆ ಫುಡ್ ಯಾವ ತರ ಹಾಕ್ಬೇಕು ಎಲ್ಲಾನು ಹೇಳ್ಕೊಡ್ತಾ ಬರ್ತೀನಿ. ಆ ಗೂಡ್ಗಳನ್ನೆಲ್ಲ ಯಾಕೆ ಸಪ್ರೇಟ್ ಆಗಿ ಮಾಡಿದೀನಿ, ಆಮೇಲೆ ಹಂದಿ ಶೆಡ್ ಎಲ್ಲಾನು ಎಷ್ಟ್ ಕಮ್ಮಿ ಖರ್ಚಲ್ಲಿ ಮಾಡಿದೀನಿ, ಎಲ್ಲಾನು ನಿಮ್ಗೆ ಹೇಳ್ಕೊಡ್ತಾ ಬರ್ತೀನಿ. ಇದು ಇದು ಸುಣ್ಣ, ಸುಣ್ಣ ಹೊಡೆದಿರೋದು ನೀವು ಆಧಾರ ಅಷ್ಟೇ ಇದು ಲೆಕ್ಕಕ್ಕೆ ಬರುತ್ತೆ ನಿಮ್ಗೆ. ಫಾರಂಗೆ ನೀವು ಯಾವ್ದೇ ಕಾರಣಕ್ಕೂ ಸೊಮ್ಮು ಹೊಡೆಯಂಗಿಲ್ಲ, ಸುಣ್ಣನ ಹೊಡಿಬೇಕು. ಸುಣ್ಣನ ಯಾಕೆ ಹೊಡಿಬೇಕು ಅಂದ್ರೆ ಕ್ಯಾಲ್ಸಿಯಂ ಇರುತ್ತೆ, ಅದನ್ನ ನೆಕ್ಕಿದ್ರೆ ತಿಂದ್ರೆ ಹಂದಿಗೆ ಏನೂ ಆಗಲ್ಲ. ಹಂಗಂತ ನೀವು ಏರಳುವಾಗ ಹಾಕಂಗಿಲ್ಲ ಸುಣ್ಣನ, ಸ್ವಲ್ಪ ಹಾಕ್ಬೇಕು ಅದಕ್ಕೆ ಅಷ್ಟೇ. ಸ್ವಲ್ಪ ಸಿಂಪಡಿಸಿ ಏನಾಗಲ್ಲ. ಹಂದಿ ಉಜ್ಜದೆ ಅಲ್ಲಿ ಇನ್ನೊಂದಲ್ಲಿ ಏನೇ ಮಾಡ್ರೆ ಏನಾಗಲ್ಲ. ಆಮೇಲೆ ಹುಳ ಅಪ್ಪೆ ಕೂರಲ್ಲ ಇದ್ರ ಮೇಲೆ, ಸುಣ್ಣದ ಮೇಲೆ ಜಾಸ್ತಿ ಹುಳಗಳಾಗಿರ್ಬೋದು, ಅದು ಇದು ಕೂರಲ್ಲ ನಿಮ್ಗೆ. ಪ್ರತಿ ಒಂದ್ ಬಾರಿನೂ ಅಷ್ಟೇ, ಪ್ರತಿ ಒಂದ್ ಫಾರಂಗೂ ಸುಣ್ಣನೇ ಹೊಡಿಬೇಕು. ಬೇರೆ ಸುಮ್ನೆ ಯಾವ್ದೇ ಕಾರಣಕ್ಕೂ ಹೊಡೆಯಂಗಿಲ್ಲ. ಯಾವ್ದೇ ಬಣ್ಣ ಯೂಸ್ ಮಾಡೋದು ಒಳ್ಳೇದಲ್ಲ. ಸುಣ್ಣ ಹೊಡೆದ್ರೆ ಗೂಡೆ ಅಲ್ಲಿ ಇನ್ನೊಂದ್ಸತಿ ನೀವು ಯಾವಾಗ್ಲೂ ಚೇಂಜ್ ಮಾಡಿ, ಈ ಹಂದಿಗಳು ಚೇಂಜ್ ಮಾಡಿದ್ರು ಬ್ಲೀಚಿಂಗ್ ಪೌಡರ್ ಹಾಕಿ ವಾಶ್ ಮಾಡ್ಬಿಡ್ಬೇಕು. ಆಮೇಲೆ ಒಂದ್ಸತಿ ಡೆಟಾಯಿಲ್ ಹಾಕ್ಬೇಕು ನೀಟಾಗಿ. ಅವಾಗ ಮರಿಗಳಿಗೆ ಸ್ವಲ್ಪ ಕಾಯಿಲೆಗಳು ಅವಾಯ್ಡ್ ಆಯ್ತವೆ, ಚೆನ್ನಾಗೂ ಇರ್ತವೆ ಮರಿಗಳು. ಇನ್ ನೆಕ್ಸ್ಟ್ ಟೈಮ್ ಅಲ್ಲಿ ಹೇಳ್ಕೊಡ್ತೀನಿ ಅದೆಲ್ಲಾನು. ನೀವು ಫಾರಂ ಕಟ್ಟಿದ್ಮೇಲೆ ಲಾಸ್ಟಿಗೆ ಬಿಡ್ಬೇಕಾದ್ರೆ ನೆಲಕ್ಕೂ ಸಮೇತ ಸುಣ್ಣ ಹೊಡೆದ್ಬಿಡಿ, ಏನು ಆಗಲ್ಲ. ಹಂದಿ ನೆಕ್ಕಿದ್ರೆ ಏನು ತೊಂದ್ರೆ ಇಲ್ಲ ಸುಣ್ಣ ನೆಕ್ಕಿದ್ರೆ.
ನೀವು ಈಗ ಸುಣ್ಣ ಹೊಡ್ರಿ ಅಂತ ಹೇಳಿದ್ನಲ್ಲ, ನೀವು ಸುಣ್ಣನೇ ಹೊಡಿಬೇಕು, ಹೊಡೆದೇ ಬೇಕು, ಇಲ್ಲ ಅಂದ್ರೆ ಮಾಡ್ಬೇಡಿ ಅದನ್ನ ಅಂತ ಹೇಳಲ್ಲ ನಾನು. ನಿಮ್ಮಿಷ್ಟ, ನನಗ್ ಏನ್ ಗೊತ್ತು, ನನಗ್ ಏನ್ ಗೊತ್ತಿದೆ ಅದನ್ನ ತಿಳಿಸ್ಕೊಡ್ತೀನಿ ಅಷ್ಟೇ. ಮಾಡೋದು ಬಿಡೋದು ನಿಮಗ್ ಸೇರಿದ್ದು. ನನ್ಗೇನ್ ಗೊತ್ತೈತೆ, ನನ್ಗೆ ಎಷ್ಟ್ ಗೊತ್ತು ಅದನ್ನ ತಿಳಿಸ್ಕೊಡ್ತೀನಿ ನಾನು. ಇಷ್ಟು ನನ್ನ ಜವಾಬ್ದಾರಿ.